ಸ್ಫೂರ್ತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ವಕ್ಫ್ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಿ ಗಂಗಾವತಿ ತಾಲೂಕಿನಲ್ಲಿ ಎಸ್‌ಡಿಪಿಐ ಸಮಿತಿಯ ವತಿಯಿಂದ ಇಂದು ಇಸ್ಲಾಂಪೂರ್ನಿಂದ ಗಾಂಧಿ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿದರು. ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ಬಳಿಕ ರೈತರನ್ನು ಹಾಗೂ ಅಲ್ಪಸಂಖ್ಯಾತರನ್ನು ಹತ್ತಿಕ್ಕುವ ಪ್ರಯತ್ನ ಸಾಗುತ್ತಲೇ ಇದೆ. ಇದೀಗ ಮುಸ್ಲಿಮರನ್ನ ಅಭಿವೃದ್ಧಿ ಪಡಿಸುವ ನೆಪವೊಡ್ಡಿ ವಕ್ಫ್ ಆಸ್ತಿಯ ಮೇಲೆ ಕಣ್ಣಿಟ್ಟಿದೆ. ಮುಸ್ಲಿಮರ ಸಬಲೀಕರಣಕ್ಕೆ ಮೀಸಲಿಟ್ಟಿರುವ ವಕ್ಫ್ ಸೊತ್ತನ್ನು ಕಬಳಿಸಲು ಯಾವುದೇ ಕಾರಣಕ್ಕೂ ನಾವು ಅವಕಾಶ ನೀಡುವುದಿಲ್ಲ ಎಂದು ಆಗ್ರಹಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಮಾಡಿದ್ರು. ಅವರು ವಿಚಾರ ಮಾಡಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆದಂತ ಚಂದ್ರಬಾಬು ನಾಯ್ಡು ಅವರು ಮತ್ತು ಬಿಹಾರದ ಮುಖ್ಯಮಂತ್ರಿ ಆದಂತ ನಿತೀಶ್ ಕುಮಾರ್ ಜಿ ಅವರು, ಇವರು ಎರಡು ಕುರ್ಚಿ, ಈಗ ಮೂರು ಕಾಲಿನ ಕುರ್ಚಿ ಇದೆ, ನಾಲ್ಕು ಕಾಲಿಲ್ಲ ಅದಕ್ಕೆ ಅಂತ ಹೇಳಿ ನೀವು ಯಾವತ್ತೂ ಅಧಿಕಾರಕ್ಕೆ ಬರಲಿಲ್ಲ. ನೀವು ಬರೇ ಜನರ ಮಧ್ಯೆ, ಎರಡು ಸಮಾಜದ ಮಧ್ಯೆ ಜಗಳವನ್ನು ಹಚ್ಚಿ ನೀವು ನಿಮ್ಮ ಬೇಳೆಯನ್ನು ಬೇಯಿಸ್ಕೊಂಡಿದ್ದೀರಿ. ಈಗ ತಾನೇ ಎರಡು ನೂರ ನಲವತ್ತಕ್ಕೆ ನಿಲ್ಲಿಸಿದ್ದಾರೆ. ಮುಂದಿನ ಸಲ ನೀವು ನೀವು ನಲವತ್ತು ಸೀಟು ಸಹ ಮತ್ತೆ ಚುನಾವಣೆ ಆದ್ರೆ ನಿಮಗೆ ಬರೋದು ನಲವತ್ತಕ್ಕಿಂತ ಒಂದು ಸೀಟ್ ಹೆಚ್ಚು ಬರೋದಿಲ್ಲ, ನೆನಪಿಟ್ಕೊಳ್ರಿ. ವಿಚಾರಗಳನ್ನು ವ್ಯತಿರಿಕ್ತವಾಗಿ ವ್ಯಕ್ತಪಡಿಸಿದ್ರೆ ಮೋದಿಜಿ ಅವರು ಮತ್ತು ಅಮಿತ್ ಶಾಜಿ ಅವರೇ, ನಿಮ್ಮ ಆಟ ಮುಂದೆ ನಡೆಯೋದಿಲ್ಲ. ಇನ್ನು ಕೆಲವು ದಿನದಲ್ಲಿ, ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ಮ ಅಧಿಕಾರವನ್ನು ಕಳ್ಕೊಂತ ಇದ್ದೀರಿ. ನೀವು ಹುಷಾರಾಗಿರಿ. ಈ ಬಿಲ್ ಯಾವತ್ತು ಸಬ್ಮಿಟ್ ಆಗಿ ವೋಟಿಂಗ್ ಆಗ್ತದೆ, ಅವತ್ತೇ ನಿಮ್ಮ ಸರ್ಕಾರ ಮುಗೀತದೆ. ವಿಚಾರಗಳನ್ನು ಮಾಧ್ಯಮದ ಮುಖಾಂತರ ಇಡೀ ಜಗತ್ತಿಗೆ, ನಮ್ಮ ದೇಶಕ್ಕೆ ನಾವು ತಿಳಿಸಕ್ಕೆ ಪ್ರಯತ್ನ ಮಾಡ್ತೀವಿ. ನೀವೆಲ್ಲ ಯುವಕರು ಧನ್ಯ. ಇವತ್ತು ಇಂಥ ವಿಚಾರಗಳನ್ನು ಎತ್ತಿಕೊಂಡು ತಾವು ಹೋರಾಟ ಮಾಡ್ತಾ ಇದ್ರಿ. ಇನ್ನು ಮುಂದೆನೂ ಸಹ ಇಂಥ ವಿಚಾರ ಬಂದಾಗ ನಾವು ಯಾವುದೇ ರಾಜಕೀಯ ಪಕ್ಷ ಅಲ್ಲ, ನಾವೆಲ್ಲರೂ ಇದೇ ತರ ಭಾವೈಕ್ಯತೆಯಿಂದ, ಆತ್ಮೆಯಿಂದ ನಾವು ಇನ್ನೊಬ್ಬರಿಗೆ ನಮ್ಮ ಮಾತುಗಳಿಂದ ಯಾರಿಗೆ ಮನಸ್ಸು ನೋವಾಗಬಾರ್ದು. ಆ ರೀತಿ ನಾವು ಮತ್ತು ಅವರು ಸೇರಿಕೊಂಡು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತ ತಾವು ಈ ರೀತಿ ಶಾಂತ ರೀತಿಯಿಂದ ಈ ಕಾರ್ಯಕ್ರಮವನ್ನು, ವಿರೋಧ ವ್ಯಕ್ತಪಡಿಸಿದ್ದನ್ನು ತಾವೆಲ್ಲರೂ ಬಹಳ ಶಾಂತಿ ರೀತಿಯಿಂದ ಇದು ವ್ಯಕ್ತಪಡಿಸಿದ್ರಿ. ನಿಮ್ಮೆಲ್ಲರಿಗೆ ಧನ್ಯವಾದ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಜಿಂದಾಬಾದ್, ಜಿಂದಾಬಾದ್,
और इसी तरह।
का यही मकसद है कि हम वक्फ के लिए आए हैं। ये वक्फ कोई किसी की जागीर नहीं है, ये वक्फ है अल्लाह की राह पे वक्फ किया गया। हमारे बुजुर्गों ने, हमारे उम्मों ने अल्लाह के राह पे अपने मालों को कुर्बान किया ताकि आने वाले मुसलमानों को इससे फ़ायदा पहुंचे। लेकिन ये क्या है कि आज गवर्नमेंट ये कह रही है कि वक्फ के खिलाफ एक बिल आई है। हम इसके सख्त खिलाफ हैं, क्योंकि ये अल्लाह की ये अल्लाह की आस्ती है, इसमें कोई हिस्सा नहीं ले सकता। ईमान वाले इसमें कुछ भी नहीं ले सकते हैं, तो गैर ईमान वाले क्या ले सकते हैं?
भाइयों बहनों, हम तो फकीर है, झोला लेके निकल पड़ेंगे। ಶೋಕಿಲಾಲ, ನಿಮ್ಮ ಅಪ್ಪನ ಆಸ್ತಿ ಅಲ್ಲಪ್ಪ ಇದು ವಕ್ಫ್. ಇದು ನಮ್ಮ ಆಸ್ತಿ, ನಿಮ್ಮ ಅಪ್ಪನ ಆಸ್ತಿ ಅಲ್ಲಪ್ಪ ಇದು, ನಮ್ಮ ಆಸ್ತಿ. ವಕ್ಫ್ ವಕ್ಫ್ ಅಲ್ಲಿ ನೋಡಿರ್ಬೋದು ನೀವು, ವಕ್ಫ್ ಅಲ್ಲಿ ವಕ್ಫ್ ಬಿಲ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಇಂಪಾರ್ಟೆಂಟ್ ಆಗಿ ಅದರಲ್ಲಿ ನೋಡುವುದಾದ್ರೆ ವಕ್ಫ್ ಎಂಬ ಹೆಸರನ್ನು ಬದಲಾವಣೆ ಮಾಡೋಕೆ ನೋಡ್ತಾ ಇದ್ದಾರೆ. ವಕ್ಫಿನ ಹೆಸರು ಉಮ್ಮೀದ್ ಅಂತೇಳಿ ಮಾಡ್ತಾ ಇದ್ದಾರೆ. ವಕ್ಫಿನ ವಿಚಾರದಲ್ಲಿ ಏನಾದರೂ ಯಾವ್ದಾದ್ರು ಕೇಸುಗಳು ಇದ್ದರೆ, ಏನಾದರೂ ತಕರಾರುಗಳಿದ್ದರೆ ಅದರ ಬಗ್ಗೆ ನಾವು ನಮ್ಮ ಸಮುದಾಯದವರು ಇಲ್ಲಿರುವಂತಹ ಲೋಕಲ್ ಕೋರ್ಟ್ಗಳಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಲು ಅವಕಾಶ ಇತ್ತು. ಆದರೆ ಆ ಪವರ್ ಅನ್ನು ವಕ್ಫ್ ಬೋರ್ಡಿನ ಚೇರ್ಮನ್ ಇಂದ ತೆಗೆದು ಆ ಪವರ್ ಅನ್ನು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅಂದರೆ ಡಿಸಿಯ ಕೈಯಲ್ಲಿ ಕೊಡ್ತಾ ಇದ್ದಾರೆ. ಅಧಿಕಾರಿಗಳು ಯಾವ ರೀತಿ ಇರ್ತಾರೆ ನಿಮಗೆ ಗೊತ್ತಿರಬಹುದು. ನೀವು ಭೇಟಿ ಆಗಕ್ಕೆ ಹೋಗಿದ್ರೆ ನಿಮಗೆ ಸಿಗೋದು ತುಂಬಾ ಕಷ್ಟ. ಕಾಯಿ ಆ ತರ ಹೋಗಿ ಡಿ ಸಿ ಕಚೇರಿಯ ಮುಂದೆ ಹೋಗಿ ನಾವು ಕಾಯಬೇಕಾಗುತ್ತೆ. ಆ ತರ ಪರಿಸ್ಥಿತಿ. ದಫನ್ ಮಾಡಬೇಕಾದರೆ ನಾವು ಹೋಗಿ ಮೊದಲೆಲ್ಲ ಹೋಗಿ ಖಬರ್ಸ್ತಾನ್ ಕಮಿಟಿಗಳಿಗೆ ಹೋಗಿ ನಾವು ಭೇಟಿಯಾಗಿ ಇದರ ಬಗ್ಗೆ ಈ ತರ ಇದೆ ಅಂತೇಳಿ ಹೇಳ್ತಿದ್ವಿ. ಆದರೆ ಇದೆಲ್ಲ ಜಾರಿ ಆದರೆ ನಿಮ್ಮ ನಿಮ್ಮ ಹೆಣಗಳನ್ನು, ನಮ್ಮ ಹೆಣಗಳನ್ನು ದಫನ್ ಮಾಡಬೇಕಾದರೆ ಅರ್ಜಿ ಆಗಬೇಕಾಗುತ್ತೆ. ಈ ರೀತಿ ಸನ್ನಿವೇಶ ಏನೋ ಉಂಟ ಮಾಡ್ತಾ ಇದ್ದಾರೆ. ಈ ಮೋದಿ ಸರ್ಕಾರ ಏನ್ ಹೇಳ್ತಾ ಇದೆ, ಮುಸ್ಲಿಂ ಮುಸಲ್ಮಾನರ ಹಿತವನ್ನು ನಾವು ಕಾಯ್ತಾ ಇದ್ದೇವೆ ಅಂತೇಳಿ. ನಮ್ಮ ಹೆಣ್ಣು ಮಕ್ಕಳ ಹಿಜಾಬನ್ನು ಕಿತ್ಕೊಳ್ತಾ ಇದ್ದಿಲ್ಲ ಎಲ್ಲ ಮುಸಲ್ಮಾನರು ಅಂತೇಳಿ. ಅವಾಗ ಯಾರು ಜಾಗೃತರಾಗಿಲ್ಲ. ಈಗ ಈ ದೇಶದಲ್ಲಿ ಎರಡನೇ ದರ್ಜೆ ಪ್ರಜೆಯಾಗಿ ಇರ್ತಾರೆ. ಎರಡನೇ ದರ್ಜೆ ಪ್ರಜೆ ಅಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಅದು ನಮ್ಮನ್ನ ಯಾ- ಮುಸಲ್ಮಾನರು ತಿಳ್ಕೊಳ್ಳೋ ಮಟ್ಟ ಸಮಾಧಾನ ಇಲ್ಲ ಅವ್ರಿಗೆ. ಯಾಕಂತಂದ್ರೆ ಹಿಜಾಬ್ ಆಯ್ತು, ಅದರಲ್ಲಿ ಅವರು ಸಕ್ಸಸ್ ಆಗ್ಲಿಲ್ಲ. ಮತ್ತೆ ಹಲಾಲ್ ಕಟ್ಟಿಂಗ್ ಬಹಳಷ್ಟು ವಿಷಯಗಳನ್ನು ಎತ್ತಿದ್ರು. ನಾವು musalman ಅಂದ್ರೆ ಗೀತಾ ಕುರಾನ್ ಅಲ್ಲಿ ಒಂದು ಉಲ್ಲೇಖ ಇದೆ, ಕೊಲ್ಲಿದ್ದಂಗ. ನಮ್ಗೆ ತಿಕ್ಕೊಳ್ಳೋ ಮಟ್ಟ ಅವ್ರಿಗೆ ಸಮಾಧಾನ ಇಲ್ಲ ಅವ್ರಿಗೆ. ಮುಸಲ್ಮಾನರು ತಿಕ್ಕೊಳ್ಳೋ ಮಟ್ಟ ಅವ್ರಿಗೆ ಸಮಾಧಾನ ಇಲ್ಲ, ನಿದ್ದೆ ಬರಲ್ಲ ಅವ್ರಿಗೆ. ಹಾಗಾಗಿ ಇವತ್ತೇನು ಈ ಬಿಲ್ ಅಮೆಂಡ್ಮೆಂಟ್ ವಿರೋಧಿಸ್ತಾ ಇವತ್ತೇನು ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ಒಂದು ನಾನು ಮಾತನ್ನು ವಿರಾಮ ತಗೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ.